ಇದು ನೋಡಿ, ಇದ್ರ ಹೆಸ್ರೇನಂತ ಹೇಳಿ. ಕರೆಕ್ಟಾಗಿ ಇದಕ್ಕೆ ಏನಂತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಇದನ್ನು ನಮಗೆ ಊರಲ್ಲಿ ಏನಂತಾರೆ ಅಂದರೆ ಆಪ್ ಅಂತ ಕರೀತಾರೆ, ಆಪ್ ಸಸಿ ಅಂತ ಹೇಳಿ. ಆದರೆ ಇದಕ್ಕೇನಂತಾರೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಗೂಗಲಲ್ಲಿ ಚೆಕ್ ಮಾಡಿದ್ರೆ ಕ್ಯಾಟೈಲ್ ಅಂತ ಕರೀತಾರೆ ಕನ್ನಡದಲ್ಲಿ. ಆದರೆ ಇದು ಕರೆಕ್ಟಾಗಿ ಏನಂತಾರೆ ಅಂತ ಗೊತ್ತಿಗ್ತಿಲ್ಲ. ಆಮೇಲೆ ಇನ್ನೊಂದು ಯರಕ ಏನೋ ಅಂತ ಹೆಸರಿದೆ. ದಯವಿಟ್ಟು ಇದ್ರ ಹೆಸರು ಕಮೆಂಟ್ ಮಾಡಿ ನಿಮಗೆ ಗೊತ್ತಿದ್ರೆ. ನೋಡಿ ಇದು ಹೆಂಗಿದೆ ಅಂತ. ನಾನನ್ ನಾನು ಇದು ಹೆಂಗಂತಂದರೆ ಒಂದು ರೀಲ್ಸಲ್ಲಿ ಇದನ್ನು ಹಿಂಗೆ ತೆಗಿತಾ ಇದ್ರೆ, ಹಾಂ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ವಾವ್, ಸಖತ್ತಾಗಿ ಹೋಗುತ್ತಲ್ವಾ? ಹಲಡು ಹೆಂಗೋಗುತ್ತೆ, ಹೂ ಸಖತ್ತಾಗಿ ಹೋಗುತ್ತೆ ಇದು. ಇದಂತೂ ಏನಂದರೆ ಎಲ್ಲೆಲ್ಲಿ ನೀರಿರುತ್ತೋ ಹೆಚ್ಚಾಗಿ, ಈ ಹೆಂಗಂತ ಅಂದರೆ ಜೋಪ್ ಕಡೆ ಅಂಥ ಕಡೆ ಎಲ್ಲ ಬೆಳ್ಕೊಂಡಿರುತ್ತೆ. ಆಮೇಲೆ ಈ ನೀರು ಹೆಚ್ಚಾಗಿ ಈ ಹೊಲ್ದಕ್ಕೆಲ್ಲ ಕಟ್ಟೆ ಮಾಡ್ಕೊಂಡಿರ್ತಾರಲ್ಲ ಅಂಥತ್ತಾಗೆಲ್ಲ ಕಾಣುತ್ತೆ. ಆಮೇಲೆ ಕೆರೆಯಲ್ಲೂ ನೋಡ್ಬೋದು. ಈಗ ಇದು ಅಷ್ಟೇ ನೋಡ್ರಿ, ಅದೇ ಕೆರೆ ಏರಿ, ಇದು ಕೆರೆ ಹಿಂದೆಗಡೆ, ಕೆರೆ ಏರಿ ಹಿಂದೆಗಡೆ ಇಲ್ಲಿ ನೀರು ಹೆಚ್ಚಾಗಿರೋದಕ್ಕೆ ಬೆಳ್ಕೊಂಬಿಟ್ಟೈತೆ. ಅದೊಂದು ಸ್ವಲ್ಪ ತುಂಬ ಚೆನ್ನಾಗಿತ್ತು ಆ ಥರ ಹಂಗೆ ಹೋಗೋದು. ಇನ್ನೂ ಮಸ್ತಾಗಿದೆ ನೋಡ್ರಿ ಇಲ್ಲೆಲ್ಲ. ಇಲ್ಲೊಂದಾಗಿದೆ, ಇದನ್ನು ಬಿಚ್ಚ ನನಗೆ. ವಾವ್ ನೋಡ್ರಿ ಹಿಂಗೆ ಹೊರಡುತ್ತಲ್ವಾ ನೋಡಿ, ವಾವ್, ಹೂ ಸಖತ್ತಾಗಿದೆ. ಇದೇ ಆಪ್ ಆಪ್ ಅಂತ ಆಪ್ ಸಸಿ ಅಂತ ಕರೀತಾರೆ, ಆದರೆ ಇದನ್ನು ಕ್ಯಾಟೈಲ್ ಅಂತಾರಂತೆ. ಕರೆಕ್ಟಾಗಿ ಗೊತ್ತಿಲ್ಲ. ನಿಮ್ಮೂರಲ್ಲಿ ಇದನ್ನು ಏನಂತ ಕರೀತಾರೆ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲ ಊರಲ್ಲಿ ಇರುತ್ತೆ ಈ ಥರ, ಯಾಕೆಂದರೆ ಎಲ್ಲಿ ನೀರಿರುತ್ತೋ ಆ ಜಾಗದಲ್ಲೆಲ್ಲ ಬೆಳ್ಕೊಳ್ಳುತ್ತಿದು. ಅಲ್ಲಿ ಮಸ್ತಾಗಿದೆ, ಆ ಕಡೆ ಕಾಣಿಸ್ತಾ ಇದೆಯಾ ನೋಡ್ರಿ, ಅದೆಲ್ಲನೂ ಅಷ್ಟೇ ಅದೇ ಥರ ಬೆಳ್ಕೊಂಡೈತೆ ಈ ಕ್ಯಾಟೈಲ್ ಸಸಿ. ಸೊ ಇದಿಷ್ಟು ಈ ಈ ವಿಡಿಯೋ ಇದನ್ನು ತೋರಿಸೋದಾಗಿತ್ತು. ಇದ್ರ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಜನ ನೋಡಿರ್ತಾರೆ ಅಂತ ಅಂದ್ಕೊಡ್ತೀನಿ. ಹೆಸರನ್ನ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.